ಅಬ್ಬಬ್ಬಾ, ನಾನು ತಿನ್ನೋಕ್ಕೆ ಹುಟ್ಟಿದ್ನೋ ಹುಟ್ಟಿದ್ದೆ ತಿನ್ನೋಕ್ಕೋ ಗೊತ್ತಿಲ್ಲ, ಆದರೆ ಒಂದಂತೂ ನಿಜ, ಬದುಕಬೇಕು ಅಂದರೆ ತಿನ್ನಬೇಕು ಅಷ್ಟೇ. ಸ್ನೇಹಿತರೆ, ನಾನು ಸಣ್ಣವನಾಗಿದ್ದಾಗ ಮರಳುಗುಡ್ಡೆನಲ್ಲಿ ಆಟ ಆಡಿಕೊಂಡು ಅದರಲ್ಲಿ ಸಿಕ್ತಿದ್ದ ಈ ಶಂಕು, ಕಪ್ಪೆ ಚಿಪ್ಪು ಇದನ್ನೆಲ್ಲ ಆಯ್ಕೊಂಡು ಖುಷಿ ಪಡ್ತಾ ಇದ್ದೆ. ಆದರೆ ಅದು ಒಂದು ತಿನ್ನೋ ಪದಾರ್ಥ ಅಂತ, ಅದನ್ನು ತಿಂತೀನಿ ಅಂತ ಮಾತ್ರ ನೆನೆಸಿರಲಿಲ್ಲ. ಹೌದು ಸ್ನೇಹಿತರೆ, ನಾನು ನಿಮ್ಮ KARUNADA NANI. ನಾನು ಊಟಕ್ಕೆ ಅಂತ ಬಂದು ಕುತ್ಕೊಂಡ್ರೆ ಮೇಜಿನ ಮೇಲೆ ಈ ಪದಾರ್ಥ ನೋಡಿ ಒಂಥರ ಆಯಿತು. ಒಂಥರ ಅಂದರೆ ಗೊತ್ತಲ್ಲ,
ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ನನಗಾಗಿ ಔತಣವಿದು, ದೊರಕೊಂಡಿತನಗೆ ಬಂದು. ಅಹಹಹಹಹ ಅಹಹಹಹಹ. ಓಹೋರೆ ಚಿಪ್ಪಿನ್ ಸುಕ್ಕ, ಆಹಾರೆ ಸಾರಿನ್ ಸುಕ್ಕ, ಬಲ್ಲೀರೆ ಬಸಲ ಸಾರು, ಮಜಾರೆ ಸಂಡಿಗೆಗಳು, ಬಿಳಿಯನ್ನ ತಂಪು ಗಾಳಿ, ಅಹಹಹಹಹ. ಇವೆಲ್ಲ ನನಗೆ ಪಾಲು. ಅಹಹಹಹಹ ಅಹಹಹಹಹ ಅಹಹಹಹಹ.
ಸ್ನೇಹಿತರೆ, ಈ ಚಿಪ್ಪು ಮೀನು ಬರೀ ಊಟ ಮಾತ್ರ ಅಲ್ಲ, ತುಂಬ ಆರೋಗ್ಯಕರವಾದಂಥ ಪದಾರ್ಥ. ಇದು ಬಂದು ವಿಟಮಿನ್ ಎ ಮತ್ತು ವಿಟಮಿನ್ ಡಿ ಕೊರತೆನ ನೀಗಿಸ್ತದೆ. ಇದರಲ್ಲಿ ಕಬ್ಬಿಣ, ಸತು, calcium, iodine, vitamin A, vitamin B, vitamin C, vitamin ಡಿಗಳ ಕಣಜ ಅಂದರೆ ತಪ್ಪಾಗಲ್ಲ. ಈ ಸಾಲ್ಮನ್ ಮೀನ್ಗಿಂತ ಇಪ್ಪತ್ತಾರರಿಂದ ಇಪ್ಪತ್ತೇಳು ಪಟ್ಟು ಹೆಚ್ಚು ಎ ವಿಟಮಿನ್ ಮತ್ತು ನಾಲ್ಕು ಪಟ್ಟು ಹೆಚ್ಚು ಡಿ ವಿಟಮಿನ್ ಇದೆ ಅಂತ ಗೊತ್ತಾದ ಮೇಲೆ ನಾವು ಗೊತ್ತಲ್ಲ ಸರಿ ಬ್ಯಾಟಿಂಗ್ ಮಾಡಿದೆ. ರುಚಿ ಮಾತ್ರ ಆಹಾ ಓಹೋ. ಹ್ಮ್. ಈ ಚಿಪ್ಪು ಮೀನು ಸುಕ್ಕ ಜೊತೆಗೆ ಸಾಡಿನ ಸುಕ್ಕ ಬೇರೆನೇ ಲೆವೆಲ್ ಆಗಿತ್ತು. ತಿಂತಾ ಇದ್ರೆ ಮತ್ತು ಮತ್ತು ತಿನ್ನೋಣ ಅಂತ ಆಸೆ ಹೆಚ್ಚಾಗ್ತಾನೆ ಹೋಗ್ತಾ ಇತ್ತು. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಯಾರಿಗೆಲ್ಲ ವಿಟಮಿನ್ ಕೊರತೆಯಲ್ಲಿದ್ದೀರೋ ನೀವು ಈ ನೈಸರ್ಗಿಕವಾಗಿ ಸಿಗುವ ಈ ಪದಾರ್ಥಗಳನ್ನು ಅಭ್ಯಾಸ ಮಾಡಿಕೊಳ್ಳುವ ಮೂಲಕ ಒಳಿತು ಮಾಡುತ್ತೆ ಅನ್ನುವ ಹಾನಿಕಾರಕ ಔಷಧಿಗಳಿಂದ ದೂರ ಇರ್ಬೋದು. ಮತ್ತು ಯಾರೆಲ್ಲ ಈ ಚಿಪ್ಪು ಮೀನು ಸುಕ್ಕ ಅಥವಾ ಪದಾರ್ಥನ ತಿಂದಿದ್ದೀರೋ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿಯಾಗಿತ್ತು ಅಂತ.
ಕೊನೆಯದಾಗಿ ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಸ್ಥಳ, ವ್ಯಕ್ತಿ, ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಾನು ನಿಮ್ಮ KARUNADA NANI.